ಮುಂಗಾರು ಪೂರ್ವ ಮಳೆಗೆ ತತ್ತರಿಸಿದ ಬೆಂಗಳೂರು, ಕೆರೆಯಂತಾದ ನಗರದ ತಗ್ಗು ಪ್ರದೇಶದ ರಸ್ತೆಗಳು. ಅದರಲ್ಲೂ ಕೂಡ ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಮೆಜೆಸ್ಟಿಕ್, ಶಾಂತಿನಗರ, ಪೀಣ್ಯ, ಯಶವಂತಪುರ, ಜಯನಗರ, ವಿಜಯನಗರ, ಚಾಮರಾಜಪೇಟೆ, ಮಹದೇವಪುರದ ಕಾಡುಗೋಡಿಯಲ್ಲಿ ಭಾರೀ ಮಳೆಯಾಗಿದೆ. ಇದರಿಂದಾಗಿ ವಾಹನ ಸವಾರರು ಪರದಾಡಬೇಕಾದಂತಹ ಪರಿಸ್ಥಿತಿ ಉಂಟಾಯಿತು. ಸಂಜೆಯಿಂದ ನಿರಂತರವಾಗಿ ಸುರಿತಾ ಇರುವಂತಹ ಮಳೆ, ಇದರಿಂದಾಗಿ ರಸ್ತೆಯಲ್ಲೆಲ್ಲ ನೀರು ನಿಂತಿತ್ತು. ಅದರಲ್ಲೂ ಕೂಡ ಸಾಕಷ್ಟು ಜನ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದಂಥವ್ರು ಎಲ್ಲರೂ ಕೂಡ ಪರದಾಡಬೇಕಾದಂತಹ ಪರಿಸ್ಥಿತಿ ಗಮನಿಸ್ತಾ ಇದ್ದೀವಿ. ಎಷ್ಟು ಮಟ್ಟಿಗೆ ಅಲ್ಲಿ ನೀರು ಹರಿತಾ ಇದೆ ಅಂತ, ನದಿಯಂತೆ ರಸ್ತೆಗಳಲ್ಲಿ ನೀರು ಹರಿತಾ ಇರುವಂಥದ್ದು. ಹಲವಾರು ವಾಹನಗಳು ಕೆಟ್ಟು ಅವುಗಳನ್ನ ತಳ್ಕೊಂಡು ಹೋದಂತ ಉದಾಹರಣೆಗಳು ಕೂಡ ಸಾಕಷ್ಟು ರಸ್ತೆಗಳಲ್ಲಿ ಕಂಡು ಬಂತು. ಅದರಲ್ಲೂ ಕೂಡ ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದಂತಹ ಬೈಕ್ಗಳು ನೀರಿನಲ್ಲಿ ಕೊಚ್ಕೊಂಡು ಹೋದಂಥದ್ದು, ಅಲ್ಲಲ್ಲೇ ಬಿದ್ದಿರುವಂಥದ್ದು, ನೀರಿನಲ್ಲಿ ಬೈಕ್ಗಳನ್ನ ಹುಡುಕಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಗಮನಿಸ್ತಾ ಇದೀವಲ್ಲ ಎಷ್ಟು ಮಟ್ಟಿಗೆ ನೀರಿದೆ ಅಂತ, ನದಿಯಂತೆ ರಸ್ತೆಯಲ್ಲಿ ನೀರು ಹರಿತಾ ಇರುವಂಥದ್ದು. ಸಾಕಷ್ಟು ಜನ ತಮ್ಮ ವಾಹನಗಳನ್ನ ತಳ್ಕೊಂಡೇ ಹೋಗಿದ್ದಾರೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅಲ್ಲಿ ನೀರು ನಿಂತಿದೆ. ಆ ನೀರು ಸೈಲೆನ್ಸರ್ ಇರ್ಬೋದು ಅಥವಾ ಇಂಜಿನ್ ಒಳಗೂ ಕೂಡ ಹೋಗಿರುವಂತಹ ಸಾಧ್ಯತೆ ಇದೆ. ಈ ಕಾರಣದಿಂದಾಗಿ ಬೈಕ್ಗಳು ಕೆಟ್ಟು ನಿಂತಿರ್ತವೆ. ಅಂತಹ ಬೈಕ್ಗಳನ್ನ ತಳ್ಕೊಂಡೇ ತಮ್ಮ ಮನೆಯವರೆಗೂ ಹೋಗಬೇಕಾದಂತ ಅನಿವಾರ್ಯತೆ ಸಾಕಷ್ಟು ಜನರಿಗೆ ಸೃಷ್ಟಿಯಾಯಿತು. ಆ ಕಾರಣದಿಂದಾಗಿ ಸಾಕಷ್ಟು ಜನ ಬೈಕ್ಗಳನ್ನ ತಳ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯಾವಳಿಗಳು ಬೆಂಗಳೂರಿನ ಹಲವಾರು ರಸ್ತೆಗಳಲ್ಲಿ ಸಾಮಾನ್ಯವಾಗಿ ಕಂಡು ಬಂತು. ಅದರಲ್ಲೂ ಕೂಡ ಇಲ್ಲಿ ಗಮನಿಸ್ತಾ ಇದೀವಿ ನೋಡಿ ಯಾವ ರೀತಿಯಾಗಿ ಬೈಕ್ ಬಿದ್ದಿದೆ ಅಂತ. ಅಲ್ಲಿ ಬೈಕ್ ಇರೋದೇ ಗೊತ್ತಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಅಲ್ಲಿ ನೀರು ನಿಂತಿರುವಂಥದ್ದು. ಆ ನೀರಿನಲ್ಲಿ ಬೈಕನ್ನ ಹುಡುಕೋಬೇಕಾದಂಥ ಪರಿಸ್ಥಿತಿ ಇದೆ. ಅಲ್ಲಿ ಆ ಬೈಕನ್ನ ಹುಡುಕಿ ತೆಗಿತಾ ಇರುವಂತಹ ದೃಶ್ಯಾವಳಿಗಳನ್ನ ಅಲ್ಲಿ ಗಮನಿಸ್ತಾ ಇದ್ದೀವಿ. ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದಂತಹ ಬೈಕ್ಗಳನ್ನ ಹುಡುಕಿ ಹುಡುಕಿ ತೆಗಿತಾ ಇದ್ದಾರೆ, ಅಷ್ಟರ ಮಟ್ಟಿಗೆ ನೀರು ನಿಂತಿರುವಂಥದ್ದು. ಇನ್ನು ಇವತ್ತು ಸಂಜೆಯಿಂದ ಸುರಿದಂತಹ ಮಳೆಯಿಂದಾಗಿ ಈ ಎಲ್ಲ ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ಸಾಕಷ್ಟು ಜನ ಕೆಲಸ ಮುಗಿಸ್ಕೊಂಡು ಮನೆಗೆ ಅಂತ ಹೊರಟಿದ್ರು. ಆದರೆ ಏಕಾಏಕಿ ಸುರಿದಂತಹ ಮಳೆಯಿಂದಾಗಿ ಪರದಾಡಬೇಕಾದಂತಹ ಅನಿವಾರ್ಯತೆ, ರಸ್ತೆಗಳೆಲ್ಲವೂ ಕೂಡ ಜಲಾವೃತವಾಗಿತ್ತು. ಯಾವ ರಸ್ತೆಯಲ್ಲಿ ಹೇಗಪ್ಪ ಹೋಗೋದು, ಎಲ್ಲಿ ಒಂದ್ ಕಡೆ ಮಳೆ ರಗಳೆ ಒಂದ್ ಕಡೆ ಆದರೆ ಮತ್ತೊಂದು ಕಡೆ ರಸ್ತೆಯಲ್ಲಿರುವಂತಹ ಗುಂಡಿಗಳ ಭಯ, ಯಾವ ರಸ್ತೆಯಲ್ಲಿ ಎಲ್ಲಿ ಗುಂಡಿ ಇದೆಯೋ, ಎಲ್ಲಿ ಬಿದ್ದ್ಬಿಡ್ತೀವೋ ಅನ್ನೋ ಒಂದು ಆತಂಕ ಕೂಡ ಬೈಕ್ ಸವಾರರಿಗೆ ಇರುವಂಥದ್ದು. ಇನ್ನು ಬೆಂಗಳೂರಿನಲ್ಲಿ ಸಾಕಷ್ಟು ಅವಾಂತರ ಆಗಿದೆ. ಭಾರೀ ಮಳೆಗೆ ದೊಮ್ಮಲೂರಿನಲ್ಲಿ ಇಡೀ ಏರಿಯಾ ಜಲಾವೃತವಾಗಿದೆ. ಎಎಸ್ಪಿ ಸೆಂಟರ್ ಮಿಲಿಟರಿ ಕ್ಯಾಂಪ್ ಹಿಂದೆ ಸಾಕಷ್ಟು ಅವಾಂತರ ಆಗಿದೆ. ಬೆಂಗಳೂರಿನಲ್ಲಿ ಭಾರೀ ಮಳೆಯಿಂದಾಗಿ ಹಲವೆಡೆ ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು.
ಎಸ್, ನಾವು ಗಮನಿಸ್ತಾ ಇದ್ದೀವಿ ಮೆಜೆಸ್ಟಿಕ್ ಸುತ್ತಮುತ್ತ ರಸ್ತೆಗಳು ನದಿಯಂತೆ ಸೃಷ್ಟಿಯಾಗಿದ್ರೆ ಇಲ್ಲಿ ದೊಮ್ಮಲೂರಿನಲ್ಲಿ ಗಮನಿಸ್ತಾ ಇದ್ದೀವಿ, ಇಲ್ಲಿ ಜಲಪಾತಗಳೇ ಸೃಷ್ಟಿಯಾಗಿದ್ದಾವೆ. ಆ ಮಟ್ಟಿಗೆ ಮಳೆಯಾಗಿರುವಂಥದ್ದು. ಮೇಲಿಂದ ಕೃತಕ ಜಲಪಾತಗಳು ಸೃಷ್ಟಿಯಾಗಿ ಅಲ್ಲಿ ಮೇಲಿನಿಂದ ನೀರು ಬೀಳ್ತಾ ಇರುವಂಥದ್ದು. ಬಟ್ ಅಲ್ಲಿನ ನಿವಾಸಿಗಳು ನಿಜಕ್ಕೂ ಕೂಡ ಪರದಾಡ್ತಾ ಇದ್ದಾರೆ. ರಾತ್ರಿ ಎಲ್ಲ ನಿದ್ದೆ ಮಾಡೋದಕ್ಕೂ ಸಾಧ್ಯವಾಗೋದಿಲ್ಲ, ಯಾಕಂದ್ರೆ ಮನೆಗಳಿಗೂ ಕೂಡ ನೀರು ನುಗ್ಗಿರುವಂಥದ್ದು.